ಹಾಯ್ ಫ್ರೆಂಡ್ಸ್, ನಾವಿವತ್ತೊಂದು ಹೊಸ ವಿಡಿಯೋ ಮಾಡ್ತಿದ್ದೀವಿ. ವಿಡಿಯೋ ಏನಿಲ್ಲ, ಸುಮ್ಮನೆ ಈಗ ತೋಟದಲ್ಲಿ ಸುತ್ತದಂತ ಅಷ್ಟೇ. ಒಂದು ಚಿಟ್ಕ ಮಾವಿನ ಹಣ್ಣು ಅಂತ ಆಗುತ್ತೆ ಈ ಟೈಮಲ್ಲಿ. ನೋಡೋಣ ಅದು ಇದೆಯಾ ಅಂತ. ಮೊನ್ನೆ ನೋಡ್ತಿ ಕಾಯಿ ಇತ್ತು, ಈಗ ಹಣ್ಣು ಆಗಿರ್ಬೋದ ನೋಡಬೇಕು. ಹಾಗೆ ಬೇರೆ ಹಣ್ಣೆಲ್ಲ ಸಿಗ್ತಾವೆ ಈಗ, ಅಂಜೂರ ಸುಮಾರು ಹಣ್ಣು ಸಿಗುತ್ತೆ ಈಗ. ಬನ್ನಿ ಹೋಣ. ಅಂಜೂರ ಅಂಜೂರ ಇದೆಯಾ ನೋಡ್ತೀವಿ, ತಡೀರಿ ನೋಡೋಣ. ಅಂಜೂರ ಇರಬಹುದು ನನ್ನ ಪ್ರಕಾರ. ಕಾಯಿ ಇದೆ, ಒಂದೊಂದು ಹಣ್ಣು ಕಂಡಂಗೆ ಆಯ್ತು. ಕಾಯಿ ಇದೆ, ಹಣ್ಣಿಲ್ಲ. ಅದೊಂದು ಹಣ್ಣು ಅದು ಕಂಡಂಗೆ ಆಗುತ್ತೆ, ನೋಡೋಣ ಕುಯ್ದು. ಇಲ್ಲ, ಅದು ಹಣ್ಣು, ಆ ಕಾಯಿ ಅದು ಗಟ್ಟಿ ಇದೆ ನೋಡಿ, ಗಟ್ಟಿ ಇದ್ರೆ ಅದು ಕಾಯಿ ನೋಡಿ. ಮರ ಮಳೆಗಾಲದಲ್ಲಿ ಬಿದ್ದಿದ್ದು, ಆದರೂ ಅಲ್ಲೇ ಬೇರೆ ಹಿಡ್ಕೊಂಡಿದೆ. ಅಂಜೂರ ಹೊಡ್ಕೋಣ ಅಂತ ಹೋದ್ವಿ, ಅಂಜೂರ ಇಲ್ಲ. ನಿಂಬೆ ಹಣ್ಣು ಬೇಕಾ? ನಿಂಬೆ ಹಣ್ಣು ಉಂಟು, ಕುಯ್ಕೊಂಡು ಹೋಗೋಣ. ತಡೀರಿ ತೋರಿಸ್ತೀನಿ. ಒಂದು ಹತ್ತು ಇರ್ಬೋದು ನಿಂಬೆಹಣ್ಣು ಕಾಯಿ, ಅದನ್ನ ಕುಯ್ಕೊಂಡು ಹೋಗ್ಬೋದು, ಜ್ಯೂಸ್ ಗೀಸ್ ಮಾಡ್ಬೋದು ಈ ಬೇಸಿಗೆಯಲ್ಲಿ. ಕುಯ್ಯೋಣ ಅದನ್ನ. ನೋಡಿ, ದೊಡ್ಡ ದೊಡ್ಡ ಸೈಜಿನ ನಿಂಬೆ ಹಣ್ಣು ಇದು, ನಿಂಬೆ ನೋಡಿ ನೋಡಿ, ದೊಡ್ಡ ದೊಡ್ಡದು ಕುಯ್ದ್ರೆ ಸಾಕು. ಒಂದು ಅಂಜೂರ ಹಣ್ಣು ಉಂಟು, ಏನೋ ಅದೃಷ್ಟಕ್ಕೊಂದು ಅಂಜೂರ ಹಣ್ಣು ಸಿಕ್ಕಿದೆ. ಓ ಇಲ್ಲ, ಮೇಲೆ ಒಂದೊಂದಿದೆ. ಇಲ್ಲ ನೋಡಿ, ಇಲ್ಲೊಂದು ಅಂಜೂರ ಉಂಟು ನೋಡಿ ಇಲ್ಲಿ. ಹ್ಞೂ ಅಂಜೂರ ಹಣ್ಣು ಒಳ್ಳೆ ಟೇಸ್ಟ್ ಇರುತ್ತೆ. ಈ ನೋಡೋಣ, ಬಿಚ್ ಬಿಡಿಸಿ ನೋಡೋಣ, ಕಟ್ ಮಾಡೋಣ ಈಗ ನೋಡಿ. ಓ ನೋಡಿ ನೋಡಿ ಹೆಂಗಿದೆ ಅಂತ ನೋಡಿ, ಒಳಗಡೆ ನೋಡಿ ಹೆಂಗಿದೆ ಅಂತ. ತುಪ್ಪ ಅನ್ನೋದು ಅದಕ್ಕೆ ನಾವು ಸುಮ್ಮನೆ. ಅದು ಮಾತ್ರ ಒಳ್ಳೆ ಟೇಸ್ಟ್ ಇರುತ್ತೆ. ತಡೀರಿ ತೋರಿಸ್ತೀನಿ. ಕೈಲೇ ಸಿಪ್ಪೆ ತೆಗಿಬೋದು ಹಿಂಗೆ. ಹ್ಞೂ ಹಿಂಗೆ ಇದೆ, ಒಳ್ಳೆ ಸ್ವೀಟ್ ಇದೆ. ಹ್ಞೂ ನೋಡಿ, ಇದೇ ಮರ ಮೇಲೆ ಮೇಲಿದೆಯಲ್ಲ, ಒಂದೊಂದು ಜಾಸ್ತಿ ಇಲ್ಲ, ಕಮ್ಮಿ ಬಿಟ್ಟಿದೆ. ಹುಡುಕ್ತೀನಿ, ಸಿಕ್ಬೋದು. ಮೇಲೆ ಸುಮಾರು ಮೇಲಿಂದ ಬೀಳುತ್ತೆ. ಇಲ್ಲಿ ಒಂಥರ ಒಳ್ಳೆ ಥರ ಇದೆ. ಒಂದು ಸಿಕ್ತು ನೋಡಿ, ಒಳ್ಳೆ ಪರಿ ಮಾಡಿದೆ ನೋಡಿ. ಇಷ್ಟೇ, ಇದಕ್ಕೆ ಸ್ವಲ್ಪ ದೊಡ್ಡ ಆಗುತ್ತೆ, ಇದು ಇಷ್ಟು ಸೈಜ್ ಆಗುತ್ತೆ, ಇಷ್ಟು ಒಳ್ಳೆ ಪರಿಮಳ ಉಂಟು ಮಾತ್ರ. ತಡೀರಿ ನೋಡೋಣ, ಕೆತ್ತಿ ನೋಡೋಣ ನೋಡಿ. ಹ್ಞೂ ಬಿದ್ದೇ ಬಿಡ್ತಲ್ಲ, ಆದರೆ ಏನು ತೊಂದರೆ ಇಲ್ಲ. ಇಲ್ಲಿ ಸೊಪ್ಪಿದೆಯಲ್ಲ ನೋಡಿ. ಓ, ಅಲ್ಲೇನು ಜಾಸ್ತಿ ಏನು ಇರಲಿಲ್ಲ ಮಾವಿನ ಹಣ್ಣು, ಸುಮಾರು ಒಂದು ಸ್ವಲ್ಪ ಸ್ವಲ್ಪ ಮೂರ ನಾಲ್ಕು ಸಿಕ್ತು. ಇನ್ನು ಬಿದ್ದಿಲ್ಲ, ಕಾಯಿ ಇದೆ ಅಲ್ಲ. ಹಣ್ಣು ಆದ್ಮೇಲೆ ಬರಬೇಕು. ನಾನು ಹಣ್ಣು ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೆ, ಆದರೆ ಆಗಿಲ್ಲ, ಒಂದೊಂದಿತ್ತು ಅಷ್ಟೇ. ಇಲ್ಲ ಹಲಸಿನಕಾಯಿ ಉಂಟು, ಹಣ್ಣಾಗಿದೆ ನೋಡೋಣ. ಅದು ನೋಡೋಣ ತಡೀರಿ. ಇಲ್ಲೇ ಎಲ್ಲ ಸಣ್ಣಕ್ಕಿದೆ, ನೋಡೋಣ. ಮೇಲೊಂದು ಉಂಟು, ನೋಡ್ತೀನಿ ಅದನ್ನ ಹಣ್ಣಾಗಿದೆ ಅಂತ. ಇಲ್ಲ ಕಾಯಿ ಇದು ಹಪ್ಪಳಕ್ಕೆಲ್ಲ ಸೂಪರ್ ಆಗುತ್ತೆ ಮಾತ್ರ. ಇದು ಚಿಪ್ಸು ಹಪ್ಪಳ ಎಲ್ಲ ಮಾಡ್ತಾರಲ್ಲ ಮಳೆಗಾಲದಲ್ಲಿ, ಸೂಪರ್ ಆಗುತ್ತೆ ತಿನ್ನಕ್ಕೆ ಕತ್ಕೊಂಡು. ಈ ಮರದಲ್ಲೆಲ್ಲ ಸೂಪರ್ ಆಗುತ್ತೆ ನೋಡಿ. ಇದು ಬಾಳೆಕೊನೆ ಇತ್ತು, ಮರ ಇತ್ತಲ್ಲ, ಮೊನ್ನೆಯಿಂದ ಸು ಗಾಳಿ ಮಳೆ ಎಲ್ಲ ಬರ್ತಿತ್ತಲ್ಲ, ಒಂದು ಕೊನೆ ಬಿದ್ದಿತ್ತು, ಹಾಗೆ ಬೆಳೆದು ಕೂಡ ಇತ್ತು. ಒಂದು ಸ್ವಲ್ಪ ನವಿಲೇನೋ ತಿಂದಂಗಾಗಿದೆ, ಅದನ್ನ ಕಡಿದ್ರೆ ಒಳ್ಳೆ ಕದ್ಲಿ ಕೊನೆ ಬೆಳೆದಿದೆ, ತಗೊಂಡೋಗ್ತಿದ್ದೀನಿ. ಹಲಸಿನಕಾಯಿ ಎಲ್ಲ ಈಗಲೇ ಆಗೋದು, ಒಳ್ಳೆ ಸೂಪರ್ ಇರುತ್ತೆ ಮಾತ್ರ. ಹಲಸಿನಕಾಯಿ, ಹಲಸಿನ ಹಣ್ಣು ಎಲ್ಲ ಇದೇ ಟೈಮಲ್ಲಿ ಆಗೋದು. ಇನ್ನು ಶುರು ಆಗುತ್ತೆ ಮಳೆಗಾಲ ಶುರು ಅಲ್ಲ ಈಗ, ಇನ್ನೊಂದು ತಿಂಗಳಾದ್ರೆ ಮಳೆಗಾಲ. ಹಂಗೆ ಹಲಸಿನಕಾಯಿ ಸುಮಾರು ನೋಡ್ದಲ್ಲ. ಈ ವಿಡಿಯೋ ಇಷ್ಟ ಆಗಿರೋ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.